Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಹುಬ್ಬಳ್ಳಿಯ ಸವಾಯಿ ಗಂಧರ್ವ ಸಭಾಗೃಹದಲ್ಲಿ ಶೇಷಶ್ರೀ ನಿನಾದ ಫೌಂಡೇಶನ್ ಹುಬ್ಬಳ್ಳಿ ಇವರು ಬೇಸಿಗೆ ರಂಗ ಶಿಬಿರ ಎರಡು ಸಾವಿರದ ಇಪ್ಪತ್ತೈದನೇ ಸಮಾರೋಪ ಸಮಾರಂಭದ ಜೊತೆಗೆ ಈ ಸೂರ ಸ್ವಗತ ಎಂಬ ನಾಟಕ ಪ್ರದರ್ಶನ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯ ಪತ್ರಕರ್ತರಾದ ಶ್ರೀ ಗಣಪತಿ ಗಂಗೊಳ್ಳಿ ವಹಿಸಿದ್ದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಪ್ರಾರಂಭಿಸಲಾಯಿತು. ಉದ್ಘಾಟಕರಾಗಿ ಸರ್ವಧರ್ಮ ಸಮಾಜದ ಸೇವಕರಾದ ಡಾಕ್ಟರ್ ಶ್ರೀ ರಮೇಶ್ ಮಹಾದೇವಪ್ಪನವರ್, ಮುಖ್ಯ ಅತಿಥಿಗಳಾಗಿ ಆ ಗಾಯಿ ಯೋಗ ಶಿಕ್ಷಕರಾದ ಶ್ರೀ ಸುಭಾಷ ಮಡಿವಾಳರ್ ಆಗಮಿಸಿದ್ದರು. ಫೌಂಡೇಶನ್ ಸಂಘಟಕರಾದ ಶ್ರೀ ಶೇಷಶಾಯಿ ಬಿ ಜಿ ಅವರು ಉಪಸ್ಥಿತರಿದ್ದರು. ಅತಿಥಿಗಳಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ರಂಗನಾಟಕದ ಶ್ರೀ ಮೌನೇಶ್ ಬಡಿಗೇರ ಹಾಜರಿದ್ದರು. ನೂರಾರು ಸಭಿಕರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಮೆರಗು ತಂದರು. ಈ ಸೂರು ಸ್ವಗತ ಎಂಬ ನಾಟಕವನ್ನು ನಿನಾದ ಫೌಂಡೇಶನ್ ರಂಗನಾಟಕದ ವಿದ್ಯಾರ್ಥಿಗಳು ಪ್ರಸ್ತುತಪಡಿಸಿದರು. ರಂಗಕಲೆಯ ಕಲಾವಿದರ ಕಲೆಯನ್ನು ಸಭಿಕರು ಪ್ರೋತ್ಸಾಹಿಸಿದರು.